ಧರ್ಮಸ್ಥಳ ಭಕ್ತಾಭಿಮಾನಿಗಳಿಂದ ಬೃಹತ್ ಪ್ರತಿಭಟನೆ. ಧಾರ್ಮಿಕ ಕ್ಷೇತ್ರವಾಗಿರುವ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದ ಕುರಿತು ಅಪಪ್ರಚಾರ ಮಾಡುತ್ತಿರುವವರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಜಿಲ್ಲಾ ಆಡಳಿತ ಭವನದ ಮುಂದೆ ಸಾವಿರಾರು ಸಂಖ್ಯೆಯ ಭಕ್ತಾದಿ ಅಭಿಮಾನಿಗಳಿಂದ ಬೃಹತ್ ಪ್ರತಿಭಟನೆ ಜರುಗಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಹಿಂದಿನ ಶಾಸಕರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ಮಾತನಾಡಿ, ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಗದಾಪ್ರಹಾರದಂಥ ಕಾರ್ಯಗಳು ಜರುಗುತ್ತಿದ್ದು ಇದು ಸರಿಯಲ್ಲ. ಸತ್ಯ ಯಾವಾಗಲೂ ಸತ್ಯವಾಗಿರುತ್ತದೆ. ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡುವವರಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಧರ್ಮಸ್ಥಳ ಹಾಗೂ ಹಿಂದೂಗಳ ಕ್ಷಮೆಯನ್ನು ಸರ್ಕಾರ ಕೇಳಲಿ ಎಂದರು. ಈ ಸಂದರ್ಭದಲ್ಲಿ ರಾಜು ನಾಯ್ಕರ್ ಮಾತನಾಡಿ, ಹಿಂದೂ ಧರ್ಮ ಇಂಥ ಎಷ್ಟೋ ವೈರಿಗಳು ಬಂದರೂ ಭಾರತದ ಸನಾತನ ಹಿಂದೂ ಧರ್ಮ ಇನ್ನೂ ಗಟ್ಟಿಯಾಗಿ ಉಳಿದಿದೆ, ಅದರ ಅರಿವು ಮುಖ್ಯ ಎಂದರು. ಪ್ರತಿಭಟನೆಯಲ್ಲಿ ಸಾವಿರಾರು ಭಕ್ತರು, ಅಭಿಮಾನಿಗಳು ಭಾಗವಹಿಸಿದ್ದರು. ನಂತರ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಪರವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡಲಿಕ್ಕೆ ಈ ಪ್ರತಿಭಟನೆ ಮುಖಾಂತರ ಎಲ್ಲ ತಾಯಂದಿರ ಜೊತೆ ಸಾಂಕೇತಿಕವಾಗಿ ಇವತ್ತು ಆಗಮಿಸಿದ್ದೇವೆ. ಈ ಒಂದು ಪ್ರತಿಭಟನೆಗೆ ಈ ಎಲ್ಲ ಸಮಿತಿಯ ಸದಸ್ಯರನ್ನು ಎಲ್ಲರನ್ನೂ ಕೂಡ ನಮಸ್ಕರಿಸುತ್ತಾ, ಅದೇ ತರನಾಗಿ ಈ ಒಂದು ಸಮಿತಿಗೆ ಮತ್ತು ಈ ಒಂದು ಹೋರಾಟಕ್ಕೆ ನಾನು ಕೂಡ ಸಾಥ್ ಕೊಡ್ತೀನಿ ಅಂತ ನಮ್ಮ ಜೊತೆ ಆಗಮಿಸಿರುವಂತಹ ಮಾಜಿ ಶಾಸಕರು, ಹಿರಿಯರಾಗಿರುವಂತಹ ವೀರಣ್ಣ ಚರಂತಿಮಠ ಸರ್ ಅವರನ್ನು ಮೊದಲು ಮಾಡಿಕೊಂಡು ಆಗಮಿಸಿರುವಂತಹ ಎಲ್ಲ ತಾಯಂದ್ರು ನೋಡ್ರಿ, ನಾವ್ ಯಾರಾದ್ರೂ ನಮ್ಮ ತಂದೆ ತಾಯಿಗೆ ಬೇದ್ರೆ ಯಾರಾದ್ರೂ ಸುಮ್ ಕುಂದಿರ್ತೀವ? ನಾವು ಇವತ್ತಿನ ದಿವಸ ನಮ್ಮ ತಂದೆ ತಾಯಿಗೆ ಬೇದ್ರೆ ಸುಮ್ ಕುಂದಿರ್ತೀವಿ? ನಿಮ್ ಎಲ್ಲರೂ ಒಂದು ಅನ್ನದ ಋಣ ಐತಿ ನಿಮ್ಗೆ. ಧರ್ಮಸ್ಥಳದ ಕ್ಷೇತ್ರದ ಒಂದು ಅನ್ನದ ಋಣ ಐತಿ ನಿಮ್ಮೆಲ್ಲರ ಮೇಲೆ. ತಾಯಂದ್ರಿ ಇವತ್ತು ಎಲ್ಲರೂ ಬಂದಿರಿ ಅಂದ್ರೆ ಯಾವ ಕಾರಣಕ್ಕ? ಧರ್ಮಸ್ಥಳದ ಋಣದಾಗ ನಾವು ಅಂತ ಬಂದೀವಿ ಇವತ್ತಿನ ದಿವಸ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸಹಕಾರವನ್ನು ನೀಡಿದಂತ ಬಡವರ ಪರ ಇರುವಂತ ಸಂಸ್ಥೆ ಯಾರಾದ್ರೂ ಇದ್ರೆ ಅದು ಧರ್ಮಸ್ಥಳ ಶ್ರೀ ಮಂಜುನಾಥ ಸಂಸ್ಥೆ.
ಒಂದು ಷಡ್ಯಂತ್ರದ ಕೆಲಸ ನಡೀತಾ ಇದೆ. ಇದು ಈಗ ಒಂದು ಧರ್ಮಸ್ಥಳದ ಮೇಲೆ ನಡೀತದ ಅಂತಲ್ಲ, ಶತಮಾನಗಳಿಂದ ಹಿಡಿದು ಅಯೋಧ್ಯೆಯಿಂದ ಹಿಡ್ಕೊಂಡು ಎಲ್ಲ ಕಡೆಯೂ ಈ ಕೆಲಸ ನಡೀತಾ ಇತ್ತು. ಅವ್ರೇನಾದರೂ ತಿಳ್ಕೊಂಡಿರ್ಬೇಕು ಬಹುಶಃ, ನಾವೇನೋ ಒಂದಿಬ್ಬರು ಹೇಳಿದ ತಕ್ಷಣ ನಾವು ಹೇಳಿದ್ದೆಲ್ಲ ಆಗಿಬಿಡ್ತತಿ ಅಂಥೇಳಿ. ಆದ್ರೆ ಕೇಂದ್ರದಲ್ಲಿ ಹಿಂದೂ ಧರ್ಮ ರಕ್ಷಣೆ ಮಾಡ್ತಕ್ಕಂಥ ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇದೆ. ಈ ಅರಿವು ಅವ್ರಿಗಿರಬೇಕು ಮೊದಲು. ನಾವು ನೋಡ್ತಾ ಇದ್ದೇವೆ ಈ ಹಲವಾರು ದಿನಗಳಿಂದ 1ರಿಂದ 13, 1ರಿಂದ 13 ಅಂಥೇಳಿ 16ರವರೆಗೂ ಕೂಡ ಮಣ್ಣನ್ನು ಅಗೆಯುವ ಕೆಲಸ ಆಯಿತು. ಆ 13ರದ್ದು ಒಂದ ಸ್ವಲ್ಪ ಯಾಕೆ ಬಿಟ್ಟಿದ್ರು ಅಂದ್ರೆ ಅದರಿಂದ ಧಕ್ಕೆ ಆಗ್ತದಂತ ಬಿಟ್ಟಿದ್ರು. ನಿನ್ನೆ ಮಳೆಯಲ್ಲಿಯೂ ಕೂಡ ಅದನ್ನು 18 ಅಡಿ ಅಗದಿದ್ದಾರೆ. ಅಂದರೆ 1ರಿಂದ 16 ಅಗದಾಗ ಒಂದು ತಗ್ಗಿನಲ್ಲಿ ಒಂದು ಬುರುಡೆ ಸಿಕ್ಕಿದೆ. ಆ ಬುರುಡೆ ಗಂಡ್ಮಗಂದು ಅನ್ನುವಂಥದ್ದು ಕೂಡ ಸಾಬೀತಾಗಿದೆ. ಇವ್ರು ಏನು ಸಾಧನೆ ಮಾಡಕ್ಕೆ ಹೊಂಟಾರ ನನಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಇಂಥವ್ರ ಮಾತು ಕೇಳಿ ಈ ಸರ್ಕಾರ SIT ಯಾಕೆ ಮಾಡ್ತೋ ನನಗದು ಅರ್ಥ ಆಗ್ತಾ ಇಲ್ಲ.
SIT ಮಾಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇರಬೇಕು ಅಥವಾ ಸರ್ಕಾರಕ್ಕೆ ಇಲ್ಲಿ ಏನಾದರೂ ಆಗಿದೆ ಅಂತ ಅನಿಸ್ತಿರ್ಬೇಕು. ಏನೂ ಇಲ್ಲ. ಅವ್ರು ಯಾರೋ ಬಂದು ಅವನ್ನ ಮಾರಿ ಸಹಿತ ತೋರ್ಸಾಕ್ತಾ ಇರಲಿಲ್ಲ. ಅವ ಗೌರ್ತಾನವ ಅಂಥವನು ಮಾತು ಕೇಳಿ ಅತ್ಯಂತ ಧರ್ಮಸ್ಥಳ ಅಂತಂದ್ರೆ ಬರೀ ಧಾರ್ಮಿಕ ಕ್ಷೇತ್ರವಾಗಿ ಉಳಿದಿಲ್ಲ ಅದು. ಒಂದು ಕಡೆ ಧಾರ್ಮಿಕ ಕ್ಷೇತ್ರ ಇಡೀ ಎಲ್ಲ ಉತ್ತರ ಕರ್ನಾಟಕ ಇರ್ಬೋದು, ಕರಾವಳಿ ಕರ್ನಾಟಕ, ಮಧ್ಯ ಕರ್ನಾಟಕ, ಹೈದರಾಬಾದ್, ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ, ಇಡೀ ಸಮಗ್ರ ಕರ್ನಾಟಕದ ಎಲ್ಲ ಜನತೆ ಯಾವುದೇ ಜಾತಿ, ಮತ, ಪಂಥ ಇದನ್ನು ಯಾವುದೂ ನೋಡಲಾರ್ದ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗುವಂಥದ್ದು ನಾವು ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ. ಇದು ಯಾಕುವಂಥ ಕೆಲಸ ಈ ಇಬ್ಬರು ಅನಾಮಿಕ ವ್ಯಕ್ತಿಗಳು ಮಾಡ್ತಾರೆ. ಇವ್ರ ಮಾತು ಕೇಳಿಕೊಂಡು SIT ಮಾಡ್ಯಾರ. ಅದು ಎಲ್ಲಿ ಅಗದ್ರು ಕೂಡ ಏನೂ ಸಿಕ್ಕಿಲ್ಲ. ಇನ್ನೂ ಏನು ಮಾಡ್ಬೇಕಂತವ್ರು ಅರ್ಥ ಆಗ್ತಾ ಇಲ್ಲ. ಅಂದ್ರೆ ನಮ್ಮ ದೇವಸ್ಥಾನಗಳ ಮೇಲೆ ಪ್ರಹಾರ ಮಾಡ್ತಕ್ಕಂಥ ಕೆಲಸ ಈ ವ್ಯಕ್ತಿಗಳು ಮಾಡ್ತಾರೆ. ಇವತ್ತು ಪತ್ರಿಕೆಯಲ್ಲಿ ಓದಿದೆ ನಾನು, ಮಂತ್ರಾಲಯದಲ್ಲಿ ಕೂಡ ಅಲ್ಲಿ ಕೂಡ ಈ ಹೆಣಗಳನ್ನು ಒಗೆದಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅವ್ರು ಬಂದು ಎಲ್ಲೇ ಅದಾವ ಹಡ್ಡಿ ತೊಗೊಂಡು ಹೋಗ್ರಿ ಅಂತ ಹೇಳ್ಯಾರ ಅವರು ಮಂತ್ರಾಲಯದವರು. ಲಕ್ಷಾಂತರ ಜನ ನಿನ್ನೆ 3 ದಿನ 10, 11, 12 ಆರಾಧನೆ, ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನೆ. 350 ವರ್ಷಗಳಕ್ಕಿಂತಲೂ ಹೆಚ್ಚು ವರ್ಷಗಳ ಕಾಲ ಅವರು ಹಿಂದೆ ಜನಗಳ ಮನಸ್ಸಿನಲ್ಲಿ ಇವತ್ತಿಗೂ ಇದ್ದಾರೆ. ಜನ ಇವತ್ತಿಗೂ ಅಲ್ಲಿ ಹೋಗ್ತಾರೆ, ತಮ್ಮ ಭಕ್ತಿಯ ಒಂದು ಪ್ರದರ್ಶನವನ್ನು ಮಾಡ್ತಾರೆ. ಅಂದ್ರೆ ಒಂದೊಂದು ದೇವಸ್ಥಾನಗಳನ್ನು ಟಾರ್ಗೆಟ್ ಮಾಡುವಂಥದ್ದು. ಧರ್ಮಸ್ಥಳದಲ್ಲಿ ಇವತ್ತು ಗ್ರಾಮೀಣ ಅಭಿವೃದ್ಧಿ ಕೆಲಸ ಯಾವ ರೀತಿ ನಡೀತಾ ಇದೆ, ಮಂದಿರದ ಜೀರ್ಣೋದ್ಧಾರ ಕೆಲಸ ಯಾವ ರೀತಿ ನಡೀತಾ ಇದೆ, ಶಿಕ್ಷಣದ ಪ್ರಸಾರದ ಕೆಲಸ ಯಾವ ರೀತಿ ನಡೀತಾ ಇದೆ, ಮಹಿಳೆಯರಿಗೆ ಉದ್ಯೋಗ ಕೊಡ್ತಕ್ಕಂಥ ಕೆಲಸ ಯಾವ ರೀತಿ ನಡೀತಾ ಇದೆ, ಇದನ್ನು ಹೋಗಿ ಅಭ್ಯಾಸ ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಏನೇನೋ ಒಂದು ಅಪಪ್ರಚಾರ ಮಾಡ್ತಾ ಆ ದೇವಸ್ಥಾನದ ಮತ್ತು ಆ ಸಂಸ್ಥೆಯ ಹೆಸರಿಗೆ ಕಲಂಕ ತರ್ತಕ್ಕಂಥ ಕೆಲಸ ಈ ಜನ ಮಾಡ್ತಾರ. ಇಂಥದಕ್ಕೆ ಸರ್ಕಾರ ಕುಮ್ಮಕ್ಕು ಕೊಡಬಾರ್ದು ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟಾರೆ ಏನಿದ್ರೆ ಬರಲಿ, ಏನು ತಪ್ಪಿದ್ರೆ ಗೊತ್ತಾಗೇ ಆಗ್ತದೆ ಜನಗಳಿಗೆ. ಇವತ್ತು ಇಡೀ ಧರ್ಮ, ಹಿಂದೂ ಧರ್ಮದ ದೇವಸ್ಥಾನಗಳಿಗೇನೆ ಟಾರ್ಗೆಟ್ ಮಾಡುವಂಥದ್ದು ಇದು ಈ ಜನಗಳಿಗೆ ಇವ್ರಿಗೇನು ಅದಾರ ಈಗ ಮಾಡೋರು, ಇವ್ರಿಗೆ ಇದು ಮೊದಲಿನಿಂದ ಅಭ್ಯಾಸ ಅದ. ಅಯೋಧ್ಯ ಮೊನ್ನೆ ಮುಕ್ತಿಯನ್ನು ಕಂಡಿತು, ಇನ್ನು ಕಾಶಿ ಮುಕ್ತಿ ಅರ್ಧ ಕಂಡೈತಿ, ಇನ್ನೂ ಪೂರ್ತಿ ಕಂಡಿಲ್ಲ. ಮಥುರಾ ದೇವಸ್ಥಾನದಲ್ಲಿ ಇನ್ನೂ ಮುಕ್ತಿ ಕಾಣಬೇಕು. ಇನ್ನೂ ಇಂಥವು ಅನೇಕ ದೇವಸ್ಥಾನಗಳದಾವ. ಆ ದೃಷ್ಟಿಯೊಳಗೆ ಇದನ್ನ ಈ SIT ಮುಗಿತಲ್ಲ, ಈಗ ತೆಗೆದ್ರಿ ನೋಡಿದ್ರಿ, ಆ ರಿಪೋರ್ಟು ಕೊಡ್ತಾರೆ, ಒಳ್ಳೆ ಅಧಿಕಾರಿಗಳು ಅದಾರ, ಸತ್ಯ ಯಾವತ್ತಿದ್ರೂ ಸತ್ಯನ ಆಗ್ತದೆ. ಧರ್ಮದಿಂದ ನ್ಯಾಯವನ್ನು ಮಾಡುವಂಥ ಧರ್ಮಸ್ಥಳದಲ್ಲಿನ ನೀವು ಈ ರೀತಿ ಉದ್ದಟತನ ಮಾಡಿದಿರಿ ಅಂತಂದರೆ ನಿಮಗೇನು ಭವಿಷ್ಯ ಇಲ್ಲ ಅಂಥೇಳಿ ನಾನು ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಇದನ್ನು ಬೇಗ ಇದಕ್ಕೆ ಇತ್ಯರ್ಥ ಹಾಕಬೇಕು. ಆ ರಿಪೋರ್ಟ್ ತಗೊಂಡು ಇದನ್ನು ಮುಗಿಬೇಕು. ಮುಂದೆ ಅವರಿಗೆ ಅವ್ರ ಮೇಲೆ ಡಿಫಾರ್ಮೇಷನ್ ಕೇಸು ಮತ್ತೊಂದು ಹಾಕಾಕ ಅನುಕೂಲ ಆಗುತ್ತೆ. ಅವ್ರನ್ನ ಹಿಂಗೆ ಬಿಡಬಾರ್ದು, ಇವ್ರನ್ನ ಈ ಅಪಪ್ರಚಾರ ಮಾಡಿದವ್ರನ್ನ ಹಿಂಗೆ ಬಿಡಬಾರ್ದು. ಇವ್ರ ಮೇಲೆ ಸರಿಯಾದ ರೀತಿಯಿಂದ ಕ್ರಮ ತಗೋಬೇಕು. ಇಲ್ಲಿ ನೀವು ಮೊದಲ ಆ SITಯ ರಿಪೋರ್ಟ್ ತಗೊಂಡು ಈ ಕ್ಷೇತ್ರದ ಹೆಸರನ್ನು ಕೆಡಿಸುವಂಥದ್ದನ್ನು ಮೊದಲ ನಿಲ್ಲಿಸಬೇಕು. ಭಕ್ತರಿಗೆ ಏನು ಹಿಂದೂ ಧರ್ಮದ ಎಲ್ಲ ಭಕ್ತರಿಗೆ ಆದಂಥ ನೋವಿಗೆ ಸರ್ಕಾರ ಇವತ್ತು ಕ್ಷಮೆ ಕೇಳಬೇಕು ಅಂತ ಹೇಳಿ ಒತ್ತಾಯ ಮಾಡಿ ನನ್ನ ಎರಡು ಮಾತಿಗೆ ವಿರಾಮ. ಇರುವಂಥ ಎಲ್ಲ ಹಿರಿಯರಿಗೆ ಎಲ್ಲರಿಗೂ ನಮಸ್ಕಾರಗಳು.
ಚತುರ್ಧಾಮ ಏನು ನಿಮಗೆ 14, 13, 14ನೇ ಶತಮಾನದಿಂದ ಅಂತ ಹೇಳ್ತಾ ಇದ್ದೇನೆ.
ಇವತ್ತು ಧರ್ಮಸ್ಥಳದ ಶ್ರೀ ಕ್ಷೇತ್ರ ಮಂಜುನಾಥೇಶ್ವರ ಕ್ಷೇತ್ರದ ವಿರುದ್ಧ ಹಲವಾರು ದಿನಗಳಿಂದ, ಹಲವಾರು ತಿಂಗಳುಗಳಿಂದ ಏನು ಇದೊಂದು ಅಪಪ್ರಚಾರ ನಡೀತಾ ಇದೆ, ಇದನ್ನು ನಾವು ಖಂಡಿಸ್ತಾ ಇದ್ದೀವಿ.
ಹಿಂದೆ ಇರ್ತಕ್ಕಂಥ ಪಟ್ಟಾಧಿಕಾರವನ್ನು ವಹಿಸಿದಂತ ರತ್ನವರ್ಮ ಹೆಗ್ಡೇಜಿಯವರು ಇರ್ಬೋದು. ಈಗ ಏನು ಡಾಕ್ಟರ್ ವೀರೇಂದ್ರ ಹೆಗ್ಡೇಜಿಯವರು 1968ರಲ್ಲಿ ಏನು ಪಟ್ಟಾಧಿಕಾರಕ್ಕೆ ಬಂದ್ರು, ಅವಾಗ ಈ ಅವಿವೇಕಿಗಳು ಇನ್ನೂ ಹುಟ್ಟಿದ್ದಿಲ್ಲ, ಯೂಟ್ಯೂಬರ್ಸ್ ಅವಿವೇಕಿಗಳು ಇನ್ನೂ ಹುಟ್ಟಿದ್ದಿಲ್ಲ.
ಯಾರೋ ಇಬ್ಬರು, ಒಬ್ಬರೋ ಇಬ್ಬರೋ ಯಾರೋ ಅನಾಮಧೇಯ ವ್ಯಕ್ತಿಗಳ ಮಾತನ್ನು ಕೇಳಿ SIT ಮಾಡುವಂಥ ಉದ್ದಟತನದ ಕೆಲಸವನ್ನು ಈ ಸರ್ಕಾರ ಮಾಡಿದೆ.
ಅವಾಗ ಅವರಲ್ಲಿ ಏನು ಇದನ್ನ ಮಾಡ್ತಿರೋ ನೀವು ಅವಿವೇಕಿಗಳೇ? ಪೂಜ್ಯರು ಇಡೀ ನಾಡನ್ನ ನಾನಾ ರೀತಿಯ ಬಡವರಿಗೆ ಇವತ್ತ ಶ್ರೀ ಕ್ಷೇತ್ರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಇರ್ಬೋದು,
ನಾನು ಇವತ್ತು ಪತ್ರಿಕೆಯಲ್ಲಿ ನೋಡಿದೆ, ಮಂತ್ರಾಲಯದ ಬಗ್ಗೆಯೂ ಕೂಡ ಅಪಪ್ರಚಾರ ಆಗ್ತಾ ಇರೋದನ್ನು ನೋಡಿದೆ.
ಮಾತೋಶ್ರೀಯವರ ಜ್ಞಾನದೀಪ್ತಿ ಕಾರ್ಯಕ್ರಮ ಇರ್ಬೋದು, ಇವತ್ತು ನಾಡಿನಲ್ಲಿ ಸತ್ಯನಾರಾಯಣ ಪೂಜೆ ಯಾವ್ದಾರ ಪೂಜೆ ಆಗ್ತದಂದ್ರ ಪೂಜೆಗೆ ಸಹಾಯ ಇರ್ಬೋದು, ಕುಡಿದು ಹಾಳಾಗಿ ಸಂಸಾರವನ್ನ ಬದುಕನ್ನ ಹಾಳು ಮಾಡ್ಕೊಂತಾರಂದ್ರ ಬದುಕನ್ನ ದಾರಿಗೆ ತರುವಂತ ಮದ್ಯವ್ಯಸನ ಶಿಬಿರ ಇರ್ಬೋದು.
ಲಕ್ಷಾಂತರ ಜನ ತಮ್ಮ ಸಮಾಧಾನಕ್ಕಾಗಿ ಕ್ಷೇತ್ರಗಳಿಗೆ, ದೇವರ ದರ್ಶನಕ್ಕೆ ಹೋಗುವಂಥ ಈ ಕಾಲದಲ್ಲಿ ಇವತ್ತು ಆ ಕ್ಷೇತ್ರಗಳ ಹೆಸರನ್ನು ಕೆಡಿಸುವಂಥ ಕೆಲಸ ಸರ್ಕಾರದ ಕುಮ್ಮಕ್ಕಿನಿಂದ ನಡೀತಾ ಇದೆ ಅಂಥೇಳಿ ಇವತ್ತು ಧರ್ಮಸ್ಥಳ ಟ್ರಸ್ಟ್ ವತಿಯಿಂದ ಏನು ಉಗ್ರ ಹೋರಾಟ ಮಾಡಿದ್ದಾರೆ, ಅದರಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ, ನಾವೆಲ್ಲರೂ ಇದರಲ್ಲಿ ಭಾಗಿಗಳಾಗಿದ್ದೇವೆ.
ನಮ್ಮೂರ ನಮ್ಮ ಕೆರೆ ಇವತ್ತು ಹಳ್ಳಿಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ, ಜನರಿಗೆ ಕುಡಿಲಿಕ್ಕೆ ನೀರು ಅದು ಇದು ತೊಂದರೆ ಇದ್ದಾಗೆ ಹಳ್ಳಿಯ ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮೂರ ನಮ್ಮ ಕೆರೆ ಅಂತ ಮಾಡುವಂತ ಕಾರ್ಯಕ್ರಮ ಇರ್ಬೋದು.
ಈ ವ್ಯವಸ್ಥೆಯನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ.
ಇವತ್ತ ಪೂಜ್ಯ ಹೆಗ್ಡೇಜಿಯವರ ಬಗ್ಗೆ, ಅವರ ಕಾರ್ಯಕ್ರಮಗಳ ಬಗ್ಗೆ ಹೇಳಿದ್ರೆ ನಾವು ಸಂಜೆ ತನಕ ಹೇಳಿದ್ರು ಕಡಿಮೆನ ಆಗ್ತದೆ.
ಕೂಡಲೇ 1ರಿಂದ 16 ಕಡೆ ಅಗದರೂ ಕೂಡ ಆ ಯಾವುದೇ ಒಂದು ಆ ಹೇಳುವಂಥ ಮಾಡುವಂಥ ಅಲಿಗೇಷನ್ ಪ್ರೂವ್ ಆಗಿಲ್ಲ.
ಅಂತ ಒಬ್ಬ ಮಹಾನ್ ನಾಯಕರ ಅಂತ ಒಂದು ಪೂಜನೀಯ ಕ್ಷೇತ್ರಕ್ಕೆ ಮಸಿ ಬಳಿಯುವಂತ ಕೆಲಸ ನೀವು ಮಾಡಾಕತ್ತಿದ್ರೆ ಯೂಟ್ಯೂಬರ್ಸ್ ಗಿರೀಶ್ ಮಟ್ಟಣ್ಣವ್ರು ನೀವೆಲ್ಲ ಮೊದಲ ನಿಮ್ಮ ಕೈಗೆ ಮಸಿ ಹತ್ತೈತೆ, ಅಲ್ಲಿ ಬಳಿತಿನ ಮಸಿ ಮೊದಲ ನಿಮ್ಗೆ ನೀವು ಪಡ್ಕೋತೀರಪ್ಪ.
ಇದನ್ನು ಕೂಡಲೇ ಬಂದ್ ಮಾಡಬೇಕು. ಇವತ್ತು ಕ್ಷೇತ್ರದ ಕ್ಷಮೆಯನ್ನು ಕೇಳಬೇಕು ಅಂಥೇಳಿ, ಎಲ್ಲ ಹಿಂದೂಗಳ ಕ್ಷಮೆಯನ್ನು ಕೇಳಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಧನ್ಯವಾದ.